Good morning, happy Sunday. ಈ ಧರ್ಮಸ್ಥಳ ಸಂಬಂಧಪಟ್ಟಂಗೆ ಒಂದಷ್ಟು ಸೂಕ್ಷ್ಮವಾದಂಥ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಎಲ್ಲಿವರೆಗೂ ಅಲ್ಲಿ ಪಳೆ ಉಳಿಕೆಗಳು ಕಟ್ಟಿಲ್ಲ, ಸಿಕ್ಕಿಲ್ವೋ ಅಲ್ಲಿವರೆಗೂ ಎಲ್ಲ ಓಕೆ ಆಗಿತ್ತು. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇತ್ತು ಏನು ಸಿಕ್ಕಿಲ್ಲ ಅಂತ. ಸೊ ಈಗ ಈಗ ಸಿಕ್ಕಿದೆ. ಸಿಕ್ಕಿದ ಮೇಲೆ ಬೇರೆ ಸಮಸ್ಯೆ ಶುರುವಾಗ್ತಾ ಇದೆ. Can you just believe, ಈ ಧರ್ಮಸ್ಥಳದಲ್ಲಿ ಟೂ ಡೇಸ್ ಏನೂ ಸಿಕ್ಕಿಲ್ಲ. ಐಡೆಂಟಿ ಕಾರ್ಡ್ ಸಿಕ್ಕದ ಮೇಲೆ ಸುವರ್ಣ, ಪಬ್ಲಿಕ್ಕು ಇವೆಲ್ಲ ಡಲ್ ಆಗ್ಬಿಟ್ವು. ಪ್ಯಾರಲಲ್ಲಿ ಜನರ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು, ಭೀಮನ್ ಮೇಲೆ ನಂಬಿಕೆ ಜಾಸ್ತಿ ಆಯಿತು, ವಕೀಲರ ಮೇಲೆ, ಎಸ್ ಐ ಟಿ ಮೇಲೆ ನಂಬಿಕೆ ಜಾಸ್ತಿ ಆಯಿತು. ಎಸ್ ಐ ಟಿ ಅಂತಂದ್ರೆ ಅಲ್ಲಿ ಇಪ್ಪತ್ತು ಜನ ಇದ್ದಾರೆ. ಮೊಹಂತಿ ಅವ್ರು ಬಿಟ್ರೆ ಖಂಡಿತವಾಗಿ ನಾನಂತೂ ಯಾರನ್ನೂ ನಂಬಲ್ಲ ಪರ್ಸನಲ್ ಆಗಿ. ಈಗ ಒಂದು ಹೊಸ ಡೆವಲಪ್ಮೆಂಟ್ ಏನಾಗಿದೆ ಅಂತಂದ್ರೆ, ಭೀಮನನ್ನ ಎಸ್ ಐ ಟಿ ಅಧಿಕಾರಿ lower rank Sirsi inspector Sirsi inspector S I T sweet twenty S I T ಟೀಮಲ್ಲಿ ಸಿರ್ಸಿ ಇನ್ಸ್ಪೆಕ್ಟರ್ ಇದ್ದಾನೆ ಮಂಜುನಾಥ್ ಗೌಡ ಅಂತ. ಅವನು ನೆನ್ನೆ ಭೀಮನಿಗೆ ಧಮಕಿಯನ್ನ ಹಾಕ್ತಾ ಇದ್ದಾನೆ to withdraw it from his original complaint. ಈಗ ಹೊರಗಡೆಯಿಂದ ಥ್ರೆಟ್ಟು ಅಶೋಕ್ ಕೊಟ್ಟ, ಬಿ ಸಿ ಪಾಟೀಲ್ ಕೊಟ್ಟ, ಅವನು ಯಾರೋ ಗೆಳೆಯಾರ್ ಕೊಟ್ಟ, ಕಿರಿಕೀರ್ತಿ ಕೊಟ್ಟ, ಎಲ್ಲಾರು ಎಲ್ಲಾರು ಕೊಟ್ಟಾಗ ಈಗ ಎಸ್ ಐ ಟಿ ಒಳಗಡೆನೇನೆ ಮಂಜುನಾಥ್ ಗೌಡ ಅನ್ನೋ Sirsi inspector is a part of sweet twenty S I ಟಿಯ ಇಪ್ಪತ್ತು ಟೀಮ್ ಜನ ಏನಿದ್ದಾರೆ ಅದೆಲ್ಲ ಒಂದು ಪಾರ್ಟು. I show is ಇದು ಆಕ್ಚುಲಿ ಮಂಜುನಾಥ ಗೌಡ ಅಂತ ಎಸ್ ಐ ಟಿ ಟೀಮಲ್ಲಿ ಇವನಿದ್ದಾನೆ, ಎಸ್ ಐ ಟಿ ಟೀಮಲ್ಲಿ ಇವನಿದ್ದಾನೆ. ದಯಮಾಡಿ ಮುಖ ನೋಡ್ಕೊಳ್ಳಿ. ಇವನು ನಿನ್ನೆಯಿಂದ ಭೀಮನಿಗೆ ಧಮಕಿ ಹಾಕ್ತಾ ಇದ್ದಾನೆ, ನೀನು ಎಲ್ಲೂ ನೀನು ಕೊಟ್ಟಿರುವಂತ ಕಂಪ್ಲೇಂಟ್ನ ವಿಡ್ರಾ ಮಾಡ್ಕೊಳ್ಬೇಕು, ನೀನು ಕೊಟ್ಟಿರುವಂತ ಕಂಪ್ಲೇಂಟ್ ಅನ್ನ ನೀವು ನೋಡಿ ನೋಡ್ ನೋಡ್ಬೋದು.
ಇಪ್ಪತ್ತು ಜನ ಇಪ್ಪತ್ತು ಜನ ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ. ಸಾಲದಕ್ಕೆ ಮಂಜುನಾಥ್ ಗೌಡ ಭೀಮನ್ಗೆ ಥ್ರೆಟ್ನಿಂಗ್ ಮಾಡಿದಾನೆ. ಇಂಥ ಇಂಥ ನಮಕ್ ಹರಾಮ್ ಹರಾಮಿಗಳಿಂದ ಸಮಾಜಕ್ಕೂ ಕೆಟ್ಟ ಹೆಸರು, ಕನ್ನಡಿಗರಿಗೂ ಕೆಟ್ಟ ಹೆಸರು. ಇವನ್ ಕಾಕಿ ಹಾಕೋಣದ ಬದಲು ಇನ್ಸ್ಪೆಕ್ಟರ್ ಇವನು ಸಿರ್ಸಿ ಸಿರ್ಸಿ ಇನ್ಸ್ಪೆಕ್ಟರ್ ಅಂತೆ. ಆ ಲೆಕ್ಕ ಹಾಕೊಳ್ಳಿ, ಭೀಮನಿಗೆ ಥ್ರೆಟ್ನಿಂಗ್ ಮಾಡ್ತಾ ಇದ್ದಾನಂತೆ. ಕಂಪ್ಲೀಟ್ ಆಗಿ ರಿಪೋರ್ಟ್ ಹಾಕಿದ್ದಾರೆ. ಆಲ್ರೆಡಿ ಆಲ್ರೆಡಿ ಇದು ಕಂಪ್ಲೇಂಟ್ ಸಹ ಆಗಿದೆ. ಇವನೇ ನೋಡಿ, ಆ ಸಿರ್ಸಿ ಇನ್ಸ್ಪೆಕ್ಟ್ರು ಮಂಜುನಾಥ್ ಗೌಡ ಅಂತೆ, ಮೂರು ಸ್ಟಾರು. ಆ ಭೀಮನನ್ನ ನಿನ್ನೆಯಿಂದ ಥ್ರೆಟ್ನಿಂಗ್ ಮಾಡಿದಾನೆ ಅಂತ. ಆಮೇಲೆ ಎಲ್ಲ ಅವ್ನು ಕೊಟ್ಟಿರೋದನ್ನೆಲ್ಲ ನೋಡಿ. S I T officer Manjunath Gowda threatens Bhima to withdraw complaint, captures video. ಇವನು ಬರೀ ಧಮಕಿ ಒಂದೇ ಹಾಕಿಲ್ಲ, ಅವನು ಮೊಬೈಲ್ ಇಂದ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೆ. Is a part of S I T. S I ಟಿಯ in a shocking development that could shake public interest ongoing probe, a police officer by name Manjunath Gowda has been accused of threatening the key witness complainant in Dharmasthala mass burial case. The officer allegedly pressurized the complainant on Friday, August ಒಂದನೇ ತಾರೀಕು ನಿನ್ನೆ, to retract the original police complaint at the Dharmasthala police station. Gowda, a police inspector at Sirsi Rural Police Station, ಇವನು ಉತ್ತರ ಕನ್ನಡ ಉತ್ತರ Sirsi Sirsi Rural Police Station inspector is a part of this. The reference X is used by this website to protect the source of information, as in the original complaint different alphabet is used. An advocate representing Bhima has now filed a complaint with the S I T officials narrating the incident. This dramatic development has raised serious questions about the credibility of lower rank officers headed by D G P Mohanty. Mohanty ಸಾಹೇಬ್ರ, ಏನ್ರ ಇದು? This information was shared by B L R post dot com by officially at the Home Ministry, who also provided the content of the complaint. According to official, the advocate Ananya Gowda has demanded the immediate removal of uh, Manjunath Gowda. ನೋಡಿ, complainant against Manjunath Gowda for coercing with the threatening. Utmost serious and concern that we are writing. No ನೋಡಿದ್ರಲ್ಲ, S I T ನಲ್ಲಿ ಮಂಜುನಾಥ್ ಗೌಡ ಅನ್ನೋ ಕಂಪ್ಲೇಂಟ್ಗೆ ಥ್ರೆಟ್ನಿಂಗ್ ಮಾಡ್ತಾನೆ. ಇನ್ಸ್ಪೆಕ್ಟರ್ ಅಲ್ಲೋಗಿ ಬ್ರೀಫ್ ಕೇಸ್ ಇಸ್ಕೊಂಡು ಭೀಮನ್ನ ಥ್ರೆಟ್ನಿಂಗ್ ಮಾಡಿ, ಮಂಜುನಾಥ್ ಗೌಡ ಆ ಯೂನಿಫಾರ್ಮ್ ಬಿಚ್ಚಾಕ್ ಬಾಂಬೆಗೆ ಹೋಗಲೇ, ಬಾಂಬೆಗೆ ಹೋಗ, ನಿನ್ನ ನಿನ್ನ ಯಾವನಲ್ಲೇ ಇನ್ಸ್ಪೆಕ್ಟರ್ ಅಂತ ಹೇಳಿದಲೇ, ಎಷ್ಟು ಕಷ್ಟಪಟ್ಟಿದ್ರೋ ನಾವೆಲ್ಲ, ನಾಚಿಕೆ ಗಿಚ್ಕೆ ಆಗಲ್ಲ ನಿನ್ಗೆ.
What a nonsense. Ashok ಅಂದಾಯ್ತು, ಬಾಟ್ ಪಾಟೀಲ್ ಬಿ ಸಿ ಪಾಟೀಲ್ ಅಂದಾಯ್ತು. ಡಿಪಾರ್ಟ್ಮೆಂಟ್ಗೂ ಕೆಟ್ಟ ಹೆಸರು. ಎಷ್ಟು ರೋಲ್ ಕಾಲ್ ಮಾಡಿ ಸಿರ್ಸಿನಲ್ಲಿ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇವನ್ ಅಪಾಯಿಂಟ್ಮೆಂಟ್ ತೆಗಿಬೇಕು ಇವಾಗ. We will dig out his appointment also immediately. Mohanty ಅವರೇ, kindly discharge him from S I T. S I T ಇಂದ ಅವನನ್ನ ಡಿಸ್ಚಾರ್ಜ್ ಮಾಡಿ ಇಮಿಡಿಯೇಟ್ ಆಗಿ. We don't want this fellow, this idiot to remain in S I T. ಯಾಕ್ರಿ ಹೆಂಗ್ರಿ ಥ್ರೆಟ್ನಿಂಗ್ ಮಾಡ್ತಾರೆ ಮೋಹಂತಿ ಅವರೇ? ಎಸ್ ಐ ಟಿ ಮುಖ್ಯಸ್ಥರಾದಂತ ಮೋಹಂತಿ ಅವರೇ, ಇವನು ಭೀಮನನ್ನ ಥ್ರೆಟ್ನಿಂಗ್ ಮಾಡ್ತಾ ಇದ್ದಾರಂತೆ. ಮಂಜುನಾಥ್ ಗೌಡ ಸಿರ್ಸಿ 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 ಸ್ಟೇಷನ್ನಿನ ರೂರಲ್ ಸ್ಟೇಷನ್ ಇನ್ಸ್ಪೆಕ್ಟರ್ನ ಡಿಪ್ಲಾಯ್ ಮಾಡ್ಕೊಂಡಿದಾರ. ಇವನ್ ಯಾರು? ಇವನ್ ಯಾರು? ಆ ಭೀಮನ್ನ ಥ್ರೆಟ್ನಿಂಗ್ ಮಾಡಕ್ಕೆ ಇವನ್ ಯಾರು? ಇವನ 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 ಅಧಿಕಾರ ಅಲ್ಲಿ ತನಿಖೆ ಮಾಡೋದು, ಆಮೇಲೆ ಅವನಿಗೆ ಭೀಮನ್ಗೆ ಪ್ರೊಟೆಕ್ಷನ್ ಕೊಡೋದು. ಭೀಮನ್ ಪ್ರೊಟೆಕ್ಷನ್ ಕೊಡೋದು ಬಿಟ್ಟು ಭೀಮನ್ನೇ ಧಮಕಿ ಹಾಕ್ತಾನಂತೆ, ವಿಡಿಯೋ ಮಾಡ್ಕೊಂಡಿದ್ದಾನಂತೆ. ಎಫ್ ಐ ಆರ್ ಮಾಡಿ, ಫಸ್ಟ್ ಎಫ್ ಐ ಆರ್ ಮಾಡಿ, arrest him. S I T ಮುಖ್ಯಸ್ಥರಿಗೆ ನಾನು ಕೇಳೋದೇನು ಅಂತಂದ್ರೆ, ಇಮಿಡಿಯೇಟ್ಲಿ ಮಂಜುನಾಥ್ ಗೌಡ ಅವನನ್ನ, ಅವನ ಮೊಬೈಲ್ ಅನ್ನ ಸೀಸ್ ಮಾಡಿ. ಯಾಕಂದ್ರೆ ಭೀಮನ್ಗೆ ಥ್ರೆಟ್ನಿಂಗ್ ಮಾಡಿರೋ ಅಂತ ವಿಡಿಯೋನ ಅವ್ನ ಮೊಬೈಲ್ ಇದೆಯಂತೆ. ಇಮಿಡಿಯೇಟ್ ಆಗಿ ಫಸ್ಟ್ ಎಫ್ ಐ ಆರ್ ಆಗ್ಬೇಕು. ಈ ಮಂಜುನಾಥ್ ಗೌಡನನ್ನ ಇಂಟ್ರಾಗೇಟ್ ಮಾಡಬೇಕು, ಅರೆಸ್ಟ್ ಮಾಡಬೇಕು. ಯಾರು ಇಂಟ್ರಾಗೇಟ್? ಇವನ ಇವನ ಹಿಂದೆ ಯಾರಿದ್ದಾರೆ? ಮಂಜುನಾಥ್ ಗೌಡನ ಹಿಂದೆ ಹಣ ಕೊಟ್ಟು ಯಾರಿದ್ದು ಅದನ್ನ ಎಸ್ ಐ ಟಿ ಮುಖ್ಯಸ್ಥರು ಅವನನ್ನೇ ಅರೆಸ್ಟ್ ಮಾಡಿ. First the first arrest should happen from Manjunath Gowda. Manjunath ಗೌಡನನ್ನ S I T ನಲ್ಲಿರೋ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನನ್ನ ಎಸ್ ಐ ಟಿ ಅವರೇ ಅರೆಸ್ಟ್ ಮಾಡಬೇಕು, ಅವನ ಮೊಬೈಲ್ ಅನ್ನ ಸೀಸ್ ಮಾಡಬೇಕು. ಇವನನ್ನ ಭೀಮನನ್ನ ಧಮಕಿ ಹಾಕ್ತಾ ಎಸ್ ರೆಕಾರ್ಡೆಡ್. ಆಮೇಲೆ ಇವನಿಗೆ ಹಣ ಕೊಟ್ಟು ಈ ಕೆಲಸವನ್ನ ಯಾರು ಮಾಡಿಸಕಾಯ್ತಾರೆ? ದಣಿಗಳ ಯಾರು? We wanted ಪಬ್ಲಿಕ್ಗೆ ಬೇಕಾಗಿದೆ. ಏನಾಗ್ತಾ ಇದೆ? ಆ ಒಂದು ಯಾರು ಕೂಡ ಹೆಲ್ಪ್ ಮಾಡ್ತಾ ಇಲ್ಲ, ಬದಲಿಗೆ ಧಮಕಿಗಳು ಕೊಡ್ತಾರೆ ಅಂತಂದ್ರೆ ನೋಡಿ, ಇವನೇ ಮಹಾನ್ ಭಾವ, ಆ ಇವನೇ ಮಹಾನ್ ಭಾವ ಆ, ಮಂಜುನಾಥ್ ಗೌಡ ಅಂತೆ. ಇವನು ನಿಜವಾಗ್ಲೂ ಇನ್ಸ್ಪೆಕ್ಟರ್ ಆಗ್ಲಿಕ್ಕೆ ನಾಲಾಯಕು department. S I T immediate ಆಗಿ ಇವನನ್ನ ನೋಟಿಸ್ ಕೊಟ್ಟು ಎಫ್ ಐ ಆರ್ ಮಾಡಿ ಇವನನ್ನ ಮೊದಲು ಅರೆಸ್ಟ್ ಮಾಡಿ. ಈ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್ ಎಸ್ ಐ ಟಿಲಿರೋನ್ಗೆ ಹಣ ಕೊಟ್ಟಿದ್ ಯಾರು, ಇನ್ಫ್ಲೂಯೆನ್ಸ್ ಮಾಡಿದ್ ಯಾರು, ಈ ಕೆಲಸ ಮಾಡಕ್ ಯಾರು? ಫಸ್ಟ್ ಎಫ್ ಐ ಆರ್ ಇವನ್ದೇ ಆಗ್ಬೇಕು. ಇವನನ್ನೇ ಮೊದಲು ಎಸ್ ಐ ಟಿ ಅವ್ರು ಅರೆಸ್ಟ್ ಮಾಡಬೇಕು. ಇವನ್ ಹಿಂದ್ಗಡೆ ಯಾರಿದ್ದಾರೆ ಹಣ ಕೊಟ್ಟು? Seriously, is something wrong with this guys? ತಲೆನೋವು ಇದು ನನಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಆತ್ಮನ ಮಾರ್ಕಣಕ್ಕೆ ಸಾಧ್ಯನಾ? ಒಬ್ಬ ಎಸ್ ಐ ಟಿ ಅಫಿಷಿಯಲ್ ಆಗಿ ಧಮಕಿ ಹಾಕ್ತಾನೆ ಇವನೊಬ್ಬ ಹಳೆ ಎಸ್ ಐ ಟಿ ಅವರು ಇವನ್ ಮೇಲೆ ಎಫ್ ಐ ಆರ್ ಮಾಡಬೇಕು ಇಮಿಡಿಯೇಟ್ ಕಷ್ಟ. ಸಾರಿ ಸಾರಿ ಯಾ ಇವನನ್ನ ಅರೆಸ್ಟ್ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಮಂಜುನಾಥ ಗೌಡನನ್ನ ಅರೆಸ್ಟ್ ಮಾಡಬೇಕು. ಇವನ್ ಹಿಂದ್ಗಡೆ ಧಮಕಿ ಹಾಕಕ್ಕೆ ಯಾರು ಬಳಸಿದ್ರು ಇವನ? We are we are very close. ಈ ಎಸ್ ಐ ಟಿ ಟೀಮಲ್ಲಿರೋ ಮಂಜುನಾಥ ಗೌಡನನ್ನ ಅರೆಸ್ಟ್ ಮಾಡಿದ್ರೆ ಎಸ್ ಐ ಟಿ ಅವರು ಖಂಡಿತ ಗೊತ್ತಾಗುತ್ತೆ ಇವನ್ ಹಿಂದ್ಗಡೆ ಯಾರಿದ್ದಾರೆ ಅಂತ. We are very near to ತುಂಬಾ ಹತ್ತಿರದಲ್ಲಿದ್ದೇವೆ. Thank you Manju inspector Manjunath ಗೌಡಂಗೆ thanks ಹೇಳ್ತೀನಿ. Thank you, you threatened Bhima. ನಮಗ್ ಗೊತ್ತಾಗ್ಬೇಕಾಗಿದೆ ಈ ಈ ಮಂಜುನಾಥ ಗೌಡ ಇನ್ಸ್ಪೆಕ್ಟರ್ನ ಬಳಸ್ತೋರು ಯಾರು, ಈ ಧಮಕಿ ಹಾಕಕ್ಕೆ ಅವನ ಅವನಿಗೆ ಹಣ ಕೊಟ್ಟು ಇದನ್ನ ಮಾಡಿಸಿದವ್ರು ಯಾರು, ಇನ್ಫ್ಲೂಯೆನ್ಸ್ ಮಾಡಿದವ್ರು ಯಾರು. ಎಸ್ ಐ ಟಿ ಇದನ್ನ ತನಿಖೆ ಮಾಡಲೇಬೇಕು. ಮೊದಲು ಈ ಈ ಮಂಜುನಾಥನನ್ನ, ಈ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡನನ್ನ ಮೊದಲು ಅರೆಸ್ಟ್ ಮಾಡಿ. This is what the demand of the public. ನೋಡಿ, ಆರ್ ಅಶೋಕ್ ಆಯ್ತು, ಆರ್ ಅಶೋಕ್ ಆಯ್ತು, ಬಿ ಸಿ ಪಾಟೀಲ್ ಆಯ್ತು, ಕಿರಿಕ್ ಕೀರ್ತಿ ಆಯ್ತು, ವಸಂತ್ ಗಿಳಿಯಾರ್ ಆಯ್ತು. ಸರ್ಕಾರದಲ್ಲೇ ಮೂರು ಪಕ್ಷದವರು ಆರೋಪಿಗಳ ಪರ ನಿಂತ್ಕೊಂಡಿದ್ದಾಯ್ತು. ಇವಾಗ ಖುದ್ದು S I T S I T ಟೀಮಲ್ಲಿರೋ ಶಿರಸಿ rural station inspector ಅಂತೆ Manjunatha Gowda. I don't mind saying this idiot. ಮೈ ಮೇಲೆ ಬಟ್ಟೆ ಬಿಚ್ಚಿಸಿ ಜೈಲಿಗೆ ಕಳ್ಸಿಲ್ಲ, ನಮ್ಮ ಹೆಸರು ಜಗದೀಶೇ ಅಲ್ಲ. ನೀನು ನಿನ್ನ ಯಾವ ನಾವು ಥ್ರೆಟನ್ ಮಾಡಕ್ ಹೇಳಿದ್ದು? ಅಫಿಷಿಯಲ್ ಕಂಪ್ಲೇಂಟ್ ಆಗಿದೆ. ಎಸ್ ಐ ಟಿ ಮೋಹಂತಿ ಅವರೇ, immediately immediately arrest this fellow. S I T ತೆಗಿಯೋದು ಬೇರೆ ವಿಚಾರ, ಇವನ್ ಮೇಲೆ ಎಫ್ ಐ ಆರ್ ಆಗ್ಬೇಕು. ಕಂಪ್ಲೇಂಟ್ ಆಗಿದೆ. ಮೋಹಂತಿ ಅವರೇ, we need immediately F I R. He inspector Sirsi rural inspector, ಇವನ್ ಮೇಲೆ ಎಫ್ ಐ ಆರ್ ಆಗ್ಬೇಕು ಮೋಸ್ಟ್ ಇಂಪಾರ್ಟೆಂಟ್ಲಿ. ಆಮೇಲೆ ಇವನ್ನ ಅರೆಸ್ಟ್ ಮಾಡಬೇಕು. ಅವನ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿದನಂತೆ ಭೀಮಂದು, ಆ ಮೊಬೈಲ್ ನ ಸೀಸ್ ಮಾಡಬೇಕು. ಇವನಿಗೆ ಧಮಕಿ ಹಾಕಕ್ಕೆ ಯಾರು ಹೇಳಿದ್ದು, ಯಾರು ಬಳಸಿದ್ರು, ಎಷ್ಟು ಬ್ರೀಫ್ ಕೇಸ್ ಇಸ್ಕೊಂಡಿದ್ದಾನೆ ಅದು ನಮಗೆ ಗೊತ್ತಾಗ್ಬೇಕು. ಬ್ರೀಫ್ ಕೇಸ್ ಕೊಟ್ಟವ್ರು ಯಾರು, ಅವ್ರನ್ನೂ ಅರೆಸ್ಟ್ ಮಾಡಬೇಕು. The most importantly. ಆಮೇಲೆ thank ಇವನ ಮಂಜುನಾಥ, ಇನ್ಸ್ಪೆಕ್ಟರ್ ಮಂಜುನಾಥನ ಆಕ್ಷನ್ ಏನಿದೆ I think ಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ ಇವಾಗ ಗೊತ್ತಾಗುತ್ತೆ ಈ ಎಂಟೈರ್ ಕೇಸಲ್ಲಿ ಯಾರು ಆಟ ಆಡ್ತಾ ಇದ್ದಾರೆ ಅಂತ, ಆ ಆರೋಪಿಗಳ ಪರವಾಗಿ ಯಾರು ಆಟ ಆಡ್ತಾ ಇದ್ದಾರೆ. ಎಲ್ಲಾರನ್ನೂ ಬಳಸಿದಾಯ್ತು. ವಿರೋಧ ಪಕ್ಷದ ಆರ್ ಅಶೋಕನ್ ಬಳಸಿದಾಯ್ತು, ಬಿ ಸಿ ಪಾಟೀಲ್ ಬಳಸಿದ, ಕಿರಿಕೀರ್ತಿ ಆಯ್ತು, ವಸಂತ್ ಗಿಳಿಯಾರ್ ಆಯ್ತು, ಭಟ್ರಾಯ್ತು, ವಿಶ್ವೇಶ್ವರಯ್ಯ ಭಟ್ಟ ಆಯ್ತು, ಆಯ್ತಾ. ಕಾಂಗ್ರೆಸ್ ಅಲ್ಲಿರೋ ದೈತ್ಯಾಕಾರಗಳನ್ನ ಬಳಸಿದಾಯ್ತು, ಬಿಜೆಪಿನ ಬಳಸಿದಾಯ್ತು. ಹಾ, ಈಗ ಎಸ್ ಐ ಟಿ Manjunatha ಗೌಡನನ್ನ ಬಳಸ್ತಾ ಇದ್ದಾರೆ. ಹಾ, we want ಇವನ್ ಮೇಲೆ ಎಫ್ ಐ ಆರ್ ಆಗ್ಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಕಂಪ್ಲೇಂಟ್ ಆಗಿದೆ, ಅಫಿಷಿಯಲ್ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟಿದ್ರೆ ನೋಡಿ, ಇಂಥ ಒಂದ್ ಕೈ ಕೊಟ್ರೆ ಏನಾಗುತ್ತೆ ಮುಂದೆ? ಆ ಇಡೀ ಕರ್ನಾಟಕ ಈಗ ವಾಚ್ ಮಾಡ್ತಾ ಇದೆ. ಲೇ, ಸರ್ಕಾರಿ ಅಧಿಕಾರಿ ಆದ್ರೆ ಅವ್ನ್ ಸರಿ ಪಬ್ಲಿಕ್ ಸರ್ವೆಂಟ್, ನಮ್ಮ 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 ಟ್ಯಾಕ್ಸ್ ಇಂದ ಅವ್ನ ಸಂಬಳ ಯಾಕೆ? We want strict action on this. Yes, this is anger of public. ನನ್ನ ಕೋಪ ಪಬ್ಲಿಕ್ ಕೋಪ ಇದು. ಡಿ ಕೆ ಶಿವಕುಮಾರ್ ಹೇಳಲ್ವಾ, ನಮ್ದೊಂಥರ ಹಳ್ಳಿ ಭಾಷೆ ಅಂತ. ಹಾ, ಈಗ ಒಬ್ಬ ಕರಪ್ಟ್ನ, ಒಬ್ಬ ಒಬ್ಬ ಬ್ರಷ್ ಸಾರ್ವಜನಿಕ ಧ್ವನಿನಲ್ಲಿ ನ್ಯಾಯ ಕೇಳ್ತಾ ಇದ್ದೀವಿ. ಹೇಳ ಹೇಳು ಸರ್ಕಾರಕ್ಕೆ, ಜಗದೀಶ್ ಹಿಂಗ್ ಬೈತಾವನೆ ಅಂತ. ಒಬ್ಬ ಭ್ರಷ್ಟ ಇನ್ಸ್ಪೆಕ್ಟರ್ ಏನೋ ಭೀಮನ್ಗೆ ಧಮಕಿ ಹಾಕ್ದಂತ ಇನ್ಸ್ಪೆಕ್ಟರ್ಗೆ ಜಗದೀಶ್ ಅವರು ಕಂಪ್ಲೇಂಟ್ ಕೊಡು. ಓಕೆ, I don't care, ನನಗೇನು ತೀಟೆ ಇಲ್ಲ, I don't even care. Okay, ಆಮೇಲೆ ಇನ್ನೊಂದು, ಆಮೇಲೆ ಒನ್ ಮೋರ್ ರಿಕ್ವೆಸ್ಟ್ ಸರ್ಕಾರಕ್ಕೆ ಮತ್ತೆ ಎಸ್ ಐ ಟಿಗೆ, I think S I ಟಿಗೆ ಮತ್ತೆ ಸರ್ಕಾರಕ್ಕೆ ಮತ್ತೊಂದು ರಿಕ್ವೆಸ್ಟ್. ಪ್ರಜ್ವಲ್ ರೇವಣ್ಣ ಅವರ ಕೇಸನ್ನ, I think Revanna ಅವರ ಕೇಸನ್ನ, ಪ್ರಜ್ವಲ್ ರೇವಣ್ಣ ಅವರ ಕೇಸನ್ನ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಅವರು, I think she was leading the thing. So S I ಟಿನಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಲೀಡ್ ಮಾಡಿದಂತ ಎಸ್ ಐ ಟಿ ಟೀಮಿನ ಸೀಮಾ ಲಾಟ್ಕರ್ ಅವರನ್ನ ಎಸ್ ಐ ಟಿ ಟೀಮಲ್ಲಿ ಹಾಕೊಳ್ಬೇಕು. ಯಾಕಂದ್ರೆ ಅಲ್ಲಿರೋರೆಲ್ಲ ಅಲ್ಲಿರೋರೆಲ್ಲ ಮೇಲ್ ಆಫೀಸರ್ಸು, ಒಂದು ಫಿಮೇಲ್ ಆಫೀಸರ್, ಅವರು ಇನ್ನೊಬ್ಬ ಫಿಮೇಲ್ ಆಫೀಸರ್ ಇದ್ದಾರೆ. ಜೊತೆನಲ್ಲಿ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಅವರನ್ನ ಕೂಡ ಈ ತನಿಖೆನಲ್ಲಿ ಹಾಕೊಂಡ್ರೆ ಎಸ್ ಐ ಟಿಗೆ ಒಂದು ಸ್ಟ್ರೆಂತ್ ಆಗುತ್ತೆ ಅಂತ ನನ್ನ ಭಾವನೆ. ಅನ್ಯತಾ ಭಾವಿಸಬೇಡಿ, ನಮ್ಗೇನೋ ಅವ್ರ ನೆಂಟರು ಅಲ್ಲ, ಬಟ್ ಸ್ಟಿಲ್ ಪ್ರಜ್ವಲ್ ಕೇಸನ್ನ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಅವರು ಹ್ಯಾಂಡಲ್ ಮಾಡೋದ್ರಿಂದ we are we are just ಏನೋ ರಿಕ್ವೆಸ್ಟಿಂಗ್ the government, ಗೌರ್ಮೆಂಟ್ಗೆ ಸಾಧ್ಯವಾದ್ರೆ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರನ್ನ ಈ ಎಸ್ ಐ ಟಿನಲ್ಲಿ ಹಾಕೊಳ್ಳಿ. ಆಮೇಲೆ ಈ ಈ ಎಸ್ ಐ ಟಿ ಅಫಿಷಿಯಲ್ಸ್ ಮೇಲೆ ಒಂದು ಕಣ್ಣನ್ನ ನಾವಿಟ್ಟಿದ್ದೀವಿ. ಕರ್ನಾಟಕ ಆರು ಕೋಟಿ ಜನನ ಇಟ್ಟಿದ್ದಾರೆ. ನೀವು ಯಾರು ದೊಡ್ಡವರಲ್ಲ. ಓಕೆ, ಫಸ್ಟ್ ಅವ್ನ ಅರೆಸ್ಟ್ ಮಾಡಬೇಕು. ಓಕೆ, ಎಸ್ ಐ ಟಿ ಅವರು ಫಸ್ಟ್ ಅವ್ನ ಅರೆಸ್ಟ್ ಮಾಡಬೇಕು. ಓಕೆ, ನಾವು ನಾವು ಡಿ ಕೆ ಶಿವಕುಮಾರ್ ಹೇಳ್ದಂಗೆ ಹೇಳ್ತೀವಿ, ನಾವು ಕೂಡ ಏನೋ ಹಳ್ಳಿಯಿಂದ ಬಂದವರು, ಹೊರಟು ಭಾಷೆ. ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ ನಟ್ಟು ಬೋಲ್ಟ್ಗೆ, ಹಂಗೆ ನಮ್ದು ಅಲ್ವಲೇ. ಸಿದ್ದರಾಮಯ್ಯ ಅಡಿಷನಲ್ ಎಸ್ ಪಿ ಮೇಲೆ ಕೈ ಮಾಡ್ತಾನೆ, ಒಬ್ಬ ಒಬ್ಬ ಒಬ್ಬನು ಒಬ್ಬನು ಕೂಡ ಪ್ರಶ್ನೆ ಮಾಡ್ಲಿಲ್ಲ. ಸಿ ಎಂ ಮಾತ್ರ ಕೈ ಮಾಡ್ಬೋದಾ ಅಡಿಷನಲ್ ಎಸ್ ಪಿ ಮೇಲೆ? ನಾವು ಅವನು ಆತ್ಮವನ್ನ ಮಾರ್ಕೊಂಡಿದ್ದ ನಾವು ಕಣ್ಣಿಟ್ಟಿದ್ದೀವಿ. We want justice in this case. ಈ ಒಂದು ಕೇಸಲ್ಲಿ ನಮಗೆ ಜಸ್ಟಿಸ್ ಬೇಕಾಗಿದೆ. ಕರ್ನಾಟಕದ ಆರು ಕೋಟಿ ಜನ ನ್ಯಾಯ ಕೇಳ್ತಾ ಇದ್ದಾರೆ. Okay, I am sorry. See, ಉದ್ದೇಶ ನಾವು ಯಾರನ್ನೂ ಅವಮಾನ ಮಾಡ್ಬೇಕು ಅಂತಿಲ್ಲ, ಅಥವಾ ಯಾರನ್ನೋ ಏನೋ ಅನ್ಬಿಟ್ರೆ ನಮ್ಗೇನೋ ಬಂದ್ಬಿಡೋದೇನಿಲ್ಲ. ಬಟ್ ಈ ವ್ಯಕ್ತಿ ಮಾಡಿರುವಂತ ಕೆಲಸ ಇದೆಯಲ್ಲ, ಅದು ನಿಜವಾಗ್ಲೂ ಸಮಂಜಸ ಅಲ್ಲ. ಈ ಸಮಯದಲ್ಲಿ ಇಡೀ ಬಿಲೀವ್ it R not, ಬರೀ ನ್ಯಾಷನಲ್ ಮೀಡಿಯಾ ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮಗಳು C N I B N ಮತ್ತೆ ಏನೋ ಬಿ ಬಿ ಸಿ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಒಬ್ಬ ಎಸ್ ಐ ಟಿ ಆಫೀಸರು ಏನೋ ಭೀಮನ ಥ್ರೆಟ್ನಿಂಗ್ ಮಾಡ್ತಾನೆ ಅಂತಂದ್ರೆ ನಮಗೆ ಎಷ್ಟು ಗಾಬರಿ ಆಗಲ್ಲ? Do you think this is a small thing? ಒಬ್ಬ ಎಸ್ ಐ ಟಿ ಅಧಿಕಾರಿ ಭೀಮನನ್ನ ಥ್ರೆಟ್ನಿಂಗ್ ಮಾಡ್ತಾ ಇರೋದು ಸಣ್ಣ ವಿಷಯನ? ಆಮೇಲೆ ಅಫಿಷಿಯಲ್ ಕಂಪ್ಲೇಂಟ್ ಆಗಿದೆ, ಅಫಿಷಿಯಲ್ ಕಂಪ್ಲೇಂಟ್ ಆಗಿದೆ. ನಾನು ಎಸ್ ಐ ಟಿ ಕೇಳೋದೇನು ಅಂತಂದ್ರೆ, ನಿನ್ನೆ ಅಡ್ವೊಕೇಟ್ ಕೇಶವಮೂರ್ತಿ ಗೌಡ, ಕೇಶವಮೂರ್ತಿ ಗೌಡ ಅಂತ ಏನಿದ್ದಾನೆ, ಆ ಆತನು ಕೂಡ ಸುಳ್ಳು ಆರೋಪಗಳನ್ನ ಮಾಡಿದಾನೆ. ಆತನಿಗೂ ನೋಟಿಸ್ ಕೊಟ್ಟು ಆತನನ್ನು ಅರೆಸ್ಟ್ ಮಾಡಬೇಕು. ಈ ಕಡೆ ಇವನು ಯಾರೋ ಬಿ ಸಿ ಪಾಟೀಲ್ ಸುಳ್ಳು ಹೇಳಿಕೆ ಕೊಟ್ಟಿದ್ದಾರೆ, ಬಿ ಸಿ ಪಾಟೀಲ್ಗೂ ನೋಟಿಸ್ ಕೊಡಬೇಕು. ಪದೇ ರಿಪೀಟೆಡ್ ಆಗಿ ಕೇಳ್ತಾ ಇದ್ದೀವಿ. Otherwise we'll file a complaint. Official ಆಗಿ ನಾವು ಕಂಪ್ಲೇಂಟ್ ಅನ್ನ ಎಸ್ ಐ ಟಿ ಕೊಡ್ತೇವೆ. ಓಕೆ, ಆಮೇಲೆ ಒನ್ ಮೋರ್ ಥಿಂಗು, ಗೋವಾಯಿಂದ ಒಬ್ಬ ವ್ಯಕ್ತಿ ನಮ್ಮ ಕ್ಲೈಂಟು, ಅವರ ಮಾವ ಮಿಸ್ ಆಗಿದ್ದಾರೆ ಎರಡ್ ಸಾವಿರದ ಹತ್ತರಲ್ಲಿ ಗೋವಾಯಿಂದ, ಅವ್ರು ಬರ್ತಾ ಇದ್ದಾರೆ. ಓಕೆ, ಅವರ ಬಾಡಿನೂ ಕೂಡ ಸಿಕ್ಕಿಲ್ಲ. ಸೊ ಅಫಿಷಿಯಲಿ ಎಸ್ ಐ ಟಿಗೆ ನಮ್ಮ ಕಡೆಯಿಂದ ಗೋವಾ ಗೋವಾ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ಬಂದು ಕಾಣೆಯಾಗಿದ್ದಾರೆ. ಅವರ ಪರವಾಗಿ I will be handling this case. So ಅವರ ಆ ವ್ಯಕ್ತಿ ಕಾಣೆಯಾಗಿರೋ ವ್ಯಕ್ತಿಯ ಪರವಾಗಿ ಎಸ್ ಐ ಟಿಗೆ ಅಫಿಷಿಯಲ್ ಕಂಪ್ಲೇಂಟ್ ಅನ್ನ ನಾನು ಅವರು ಕೊಡ್ತಾ ಇದ್ದೇವೆ. We are filing an official complaint, a missing person from Goa. ಧರ್ಮಸ್ಥಳಕ್ಕೆ ಬಂದು ಅವ್ರ ಮನೆಗೆ ಹೋಗಿಲ್ಲ, ಹದಿನೈದು ವರ್ಷ ಆಯ್ತು, ಏನಾದ ಅಂತ ಗೊತ್ತಿಲ್ಲ. ಅವ್ರು ಬರ್ತಾ ಇದ್ದಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. But we are representing to S I T. ಈ ಕೇಸನ್ನು ಸಹ ಎಸ್ ಐ ಟಿ ಹ್ಯಾಂಡಲ್ ಮಾಡಿ ಅಂತ ಅವ್ರು ಬರ್ತಾ ಇದ್ದಾರೆ, ಗೋವಾಯಿಂದ ಬರ್ತಾ ಇದ್ದಾರೆ. So we are filing an official complaint before S I T. ಆ ಗೋವಾ ವ್ಯಕ್ತಿ ಮಿಸ್ಸಿಂಗ್ ಆಗಿದ್ದಾನೆ, ಎರಡ್ ಸಾವಿರದ ಹತ್ತರಲ್ಲಿ ಧರ್ಮಸ್ಥಳದಿಂದ ಕಾಣೆ ಆಗಿದ್ದಾನೆ. ಅವ್ರು ಬರ್ತಾ ಇದ್ದಾರೆ. ಆ ಕಂಪ್ಲೇಂಟ್ ಅನ್ನು ಎಸ್ ಐ ಟಿ ಕೊಡಿಸ್ತಾ ಇದೀವಿ. ಆಲ್ರೆಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ, but once again this complaint is being given. Okay, ಭೀಮನನ್ನ threatening ಮಾಡಿದಾನೆ. ಬಿ ಎಲ್ ಆರ್ ಪೋಸ್ಟ್ ಅವರು ಇದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. So we are questioning it. ನಮ್ಗೆ ನಮ್ಗೆ ಅವರಲ್ಲಿ ಬಿ ಎಲ್ ಆರ್ ಪೋಸ್ಟ್ ಅವರು ಮತ್ತೆ ಕಂಪ್ಲೇಂಟ್ ಆಗಿಲ್ಲ ಅಂದ್ರೆ ನಾನು ಅವನ್ನ ಹಳೆ ಎಫ್ ಐ ಆರ್ ಆದ್ಮೇಲೆ ಅವಮಾನ ಅಲ್ಲ ಕಣೋ, ಇಲ್ಲೇ ಆಗ್ಬೇಕು ನಿಮ್ಗೆ, ಆವಾಗಲೇ ನಿಮ್ಗೆಲ್ಲ ಭಯ ಬರೋದು. Okay, thank you, love you all. ನಾವೇನೇ ಮಾಡಿದ್ರು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಮಾಡ್ತೀವಿ. ನಮ್ಮ.